ರಾಜ್ಯಾದ್ಯಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತಿದ್ದು, ಸಮೀಕ್ಷೆ ನಾನಾ ಕಾರಣದಿಂದ ನಿಧಾನಗತಿಯಲ್ಲಿ ಸಾಗುತ್ತಿದೆ. ಆದರೆ ಇಲ್ಲೊಬ್ಬ ಶಿಕ್ಷಕಿ ತಮಗೆ ನೀಡಿದ್ದ ಎಲ್ಲ ಮನೆಗಳ ಸಮೀಕ್ಷೆಯನ್ನ ಕೇವಲ 5 ದಿನಗಳಲ್ಲಿ ಪೂರ್ಣಗೊಳಿಸಿದ್ದಾರೆ. ಹಾಗಿದ್ರೆ ಯಾರು ಆ ಶಿಕ್ಷಕಿ ಅಂತೀರಾ? ಈ ಸ್ಟೋರಿ ನೋಡಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ.
5 ದಿನದಲ್ಲಿ ಜಾತಿಗಣತಿ ಪೂರ್ಣಗೊಳಿಸಿದ ಶಿಕ್ಷಕಿ. ಚಳ್ಳಕೆರೆ ತಾಲೂಕಿನ ದಾಸರಲಹಳ್ಳಿ ಗ್ರಾಮದ ಶಿಕ್ಷಕಿ ಎಂ ರಾಧಾ. ತಮಗೆ ನೀಡಿದ್ದ 116 ಮನೆಗಳ ಗಣತಿ ಕಾರ್ಯ 5 ದಿನದಲ್ಲಿ ಪೂರ್ಣಗೊಳಿಸಿದ ಶಿಕ್ಷಕಿ. ರಾತ್ರಿ ವೇಳೆ ಗ್ರಾಮದಲ್ಲಿ ತಂಗಿ ಗಣತಿ ಕಾರ್ಯ ನಡೆಸಿದ ಶಿಕ್ಷಕಿ.
This is me.
ಹೀಗೆ ಮನೆಗೆ ತೆರಳಿ ಜಾತಿ ಗಣತಿಯ ಸಮೀಕ್ಷೆ ನಡೆಸುತ್ತಿರುವ ಇವರ ಹೆಸರು ಎಂ ರಾಧಾ. chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ದಾಸರಲಹಳ್ಳಿ ಗ್ರಾಮದ ಶಿಕ್ಷಕಿಯಾಗಿರುವ ರಾಧಾ ತಮಗೆ ನೀಡಿದ್ದ ಜಾತಿಗಣತಿ ಸಮೀಕ್ಷೆಯನ್ನ ಕೇವಲ 5 ದಿನದಲ್ಲೇ ಪೂರ್ಣಗೊಳಿಸಿದ್ದಾರೆ. ಹೌದು, ಸೆಪ್ಟೆಂಬರ್ 22ರಿಂದ ರಾಜ್ಯಾದ್ಯಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭಗೊಂಡಿದೆ. ಅದರಂತೆ ಶಿಕ್ಷಕಿ ರಾಧಾ ಅವರಿಗೆ 116 ಮನೆಗಳನ್ನು ಗಣತಿಗೆಂದು ನೀಡಲಾಗಿದ್ದು, ರಾಧಾ ಅವರು ಚುರುಕಾಗಿ ಕೇವಲ 5 ದಿನಗಳಲ್ಲಿ ಜಾತಿಗಣತಿ ಪೂರ್ಣಗೊಳಿಸಿದ್ದಾರೆ. ಸರ್ವರ್ ಸಮಸ್ಯೆ, ಮೊಬೈಲ್ ಹ್ಯಾಂಗ್, ನೆಟ್ವರ್ಕ್ ಸಮಸ್ಯೆ, ಮನೆಗೆ ಭೇಟಿ ಮಾಡಿದಾಗ ಜನರು ಕೂಲಿಗೆ ಹೋಗುತ್ತಿದ್ದರು, ಇಂತಹ ಹಲವಾರು ಸಮಸ್ಯೆಗಳನ್ನು ಸವಾಲಾಗಿ ಸ್ವೀಕರಿಸಿದ ರಾಧಾ ಪ್ರತಿ ವ್ಯಕ್ತಿಗೆ 60 ಪ್ರಶ್ನೆ ಕೇಳಿ ಉತ್ತರಗಳನ್ನ ಮೊಬೈಲ್ ಆಪ್ಗೆ ಅಪ್ಲೋಡ್ ಮಾಡಿದ್ದಾರೆ. ಅಲ್ಲದೆ ಸರ್ಕಾರ ನೀಡಿದ ಕಾರ್ಯವನ್ನು ಶಿಕ್ಷಕಿ ರಾಧಾ ಅಚ್ಚುಕಟ್ಟಾಗಿ ಮಾಡಿದ್ದು, ಜಿಲ್ಲಾಡಳಿತ ಮತ್ತು ಶಿಕ್ಷಣ ಇಲಾಖೆ ರಾಧಾ ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದೆ.
ಅದೇ ಸರ್, ನಾವು ಸಂಜೆ ಟೈಮಲ್ಲಿ ಹೋಗ್ತಾ ಇದ್ವಿ. ಸರ್ವರ್ ಬ್ಯುಸಿ ಇಲ್ಲದೆ ಟೈಮಲ್ಲಿ ಮಾಡಿದ್ವಿ. ಸಂಜೆ ಅಲ್ಲೇ ಉಳ್ಕೊಳ್ತಾ ಇದ್ವಿ. ಹಾಗಾಗಿ ನಮಗೆ ಅನುಕೂಲ ಆಯಿತು ಸರ್. ಎಲ್ಲ ಇಷ್ಟು ಬೇಗ ಮುಗ್ಸೋದಕ್ಕೆ ಕಾರಣನೇ ಗ್ರಾಮಸ್ಥರು ಸರ್.
ಯಾವ ಊರಿಗೆ ಹಾಕಿದ್ರು ಮೇಡಮ್ ನಿಮ್ಮದು? ಎಲ್ಲಿ ಹಾಕಿದ್ರು ನಿಮ್ಮದು?
ಚಳ್ಳಕೆರೆ ತಾಲೂಕು ಓಬಳಾಪುರ ಗ್ರಾಮ ಪಂಚಾಯಿತಿಯ ದಾಸರಹಳ್ಳಿ ಎಂಬ ಒಂದು ಪುಟ್ಟ ಹಳ್ಳಿಗೆ ಹಾಕಿದ್ರು ಸರ್ ನನಗೆ. ಅದು ಗಡಿ ಭಾಗದ ಹಳ್ಳಿ. ನಾವು ಅಲ್ಲೇ ಹೋಗಿ ಹಿಂಗೆ ಸೆನ್ಸಸ್ ಮಾಡ್ತಾ ಮಾಡ್ತಾ ಲಾಸ್ಟ್ ಮನೆ ಯಾರ ಮನೇಲಿ ಮಾಡ್ತಿದ್ವೋ ಅವ್ರ ಮನೇಲೇ ಉಳ್ಕೊಂಡ್ಬಿಡ್ತಿದ್ವಿ. ಮತ್ತೆ ಬೆಳಗ್ಗೆ ಎದ್ದು ಅಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ವಿ. ಪ್ರತಿಯೊಬ್ಬರು ಚೆನ್ನಾಗೇ ಕೋಪ್ರೇಟ್ ಮಾಡಿದರು ಸರ್ ನಮಗೆ. ಆವಾಗ ಮನೇಲಿ ಇರ್ತಾ ಇದ್ರಲ್ಲ ಕೆಲವೊಬ್ಬರು, ಅಂಥವ್ರದ್ದು ಮಾಡ್ತಾಯಿದ್ದೆ ಸರ್. ಯಾರಾದರೂ ಒಬ್ಬೊಬ್ಬರು ಇರ್ತಾ ಇದ್ರಲ್ಲ, ಆ ಟೈಮಲ್ಲಿ ಮಾಡ್ತಾಯಿದ್ದೆ. ಮತ್ತು ಸಂಜೆನೇ ಸಿಗ್ತಾ ಇದ್ದಿದ್ದು ನಂಗೆ. 6 ಗಂಟೆ, 5:30 6 ಗಂಟೆ ಮೇಲ್ಪಟ್ಟೆ ಅವ್ರು ಸಿಗ್ತಾ ಇದ್ದಿದ್ದು. ಆ ಟೈಮಲ್ಲಿ ಮಾಡ್ತಾಯಿದ್ದೆ ಸರ್.
ನಿಮ್ದು ಅಲ್ಲಿಗೆ.
ನನಗೆ 116 ಮನೆಗಳು ಅಲಾಟ್ ಮಾಡಿದರು. ಬಟ್ ಒಂದೊಂದು UHID ನಂಬರಲ್ಲಿ ಕೆಲವೊಂದು ಮನೇಲಿ ಎರಡೆರಡು ಫ್ಯಾಮಿಲಿ ಇರ್ತವೆ. ಹಳ್ಳಿಗಳಲ್ಲಿ ಡಿವೈಡ್ ಆಗಿರ್ತಾರಲ್ಲ, ಎರಡೆರಡು ಫ್ಯಾಮಿಲಿ ಇರುತ್ತೆ ಒಂದೊಂದು ಮನೇಲಿ. ಹಂಗಾಗಿ ನಂಗೆ 121 ಮನೆ ಕಂಪ್ಲೀಟ್ ಮಾಡಿದ್ದೀನಿ.
ದಾಸರಲಹಳ್ಳಿ ಗ್ರಾಮದಲ್ಲಿ ಶಿಕ್ಷಕಿಯಾಗಿರುವ ರಾಧಾ ಅವರು ಚಳ್ಳಕೆರೆ ಪಟ್ಟಣದಿಂದ ಪ್ರತಿನಿತ್ಯ ಓಡಾಡುತ್ತಿದ್ದರು. ಆದರೆ ಈ ಗ್ರಾಮದಲ್ಲಿ ಕೂಲಿ ಕಾರ್ಮಿಕರೇ ಹೆಚ್ಚಾಗಿದ್ದು ಸಂಜೆ 6 ಗಂಟೆಯ ನಂತರ ಎಲ್ಲರೂ ಮನೆಗೆ ವಾಪಸ್ಸಾಗುತ್ತಿದ್ದರು. ಹೀಗಾಗಿ ರಾಧಾ ಅವರು ರಾತ್ರಿ 9 ಗಂಟೆಯವರೆಗೆ ಮತ್ತು ಬೆಳಿಗ್ಗೆ 6ರಿಂದ 8 ಗಂಟೆಯವರೆಗೆ ಗಣತಿ ಕಾರ್ಯ ಕೈಗೊಳ್ಳುತ್ತಿದ್ದರು. ರಾತ್ರಿ ವಾಪಸ್ಸು ಚಳ್ಳಕೆರೆಗೆ ಬರಲು ಸಾಧ್ಯವಾಗದೆ ರಾಧಾ ಅದೇ ಗ್ರಾಮದಲ್ಲಿ ತಂಗಿ ಬೆಳಿಗ್ಗೆ ಎದ್ದು ಸಮೀಕ್ಷೆ ಮಾಡುವ ಮೂಲಕ ಕೇವಲ 5 ದಿನಗಳಲ್ಲಿ ಸಮೀಕ್ಷೆ ಪೂರ್ಣಗೊಳಿಸಿದ್ದಾರೆ.
ರಾತ್ರಿ ಆದ್ರೂ ಬೆಳಿಗ್ಗೆ 4 ಗಂಟೆ ತನಕ ಆದ್ರೂ ಮನೆ ಮನೆ ಹೋಗಿ ಎಬ್ಬರಿಸಿ ಅವ್ರನ್ನ ಕೆಲಸ ಪೂರೈಸ್ಬೇಕು ನನ್ನ ಕರ್ತವ್ಯ ಅಂತಂದೇಳಿ ಭಾರಿ ಜವಾಬ್ದಾರಿಯಾಗಿ ತನ್ನ ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ದಾಸರಹಳ್ಳಿ ಎಂಬುದು ಗೊತ್ತಿರಲಿಲ್ಲ ಯಾರಿಗೂ. ಅದನ್ನು ದಾಸರಹಳ್ಳಿನ ನಮ್ಮ ಕರ್ನಾಟಕ ಸ್ಟೇಟ್ ಲೆವೆಲ್ ಹೆಸರಾಗ ಮಾಡಿದ್ದಾರೆ. ಅವರಿಗೆ ತುಂಬ ದಾಸರಹಳ್ಳಿ ಜನತೆಯಿಂದ ನಮಸ್ಕಾರಗಳು ಮೇಡಮ್ ಅವರಿಗೆ. ಇನ್ನೊಂದು ಬಸ್ ಲೈನ್ ಇಲ್ಲ, ಅದನ್ನ ದಯವಿಟ್ಟು ಬಸ್ ಲೈನ್ ಬರಂಗೆ ಮಾಡಿರಿ. ಬಸ್ ಬರಂಗೆ ಊರಕ್ಕೆ ರೋಡ್ಡು ಮತ್ತು ಬಸ್ಸು.
ಬಸ್ ರೋಡ್ನು ಭಾರಿ ಇದಾಗ್ಬಿಡುತ್ತೆ ಸರ್, ಭಾರಿ ತೊಂದರೆ ಇಲ್ಲೆಲ್ಲ. ಭಾರಿ ಕಚಡ ರೋಡ್ ಬಂದ್ಬಿಡುತ್ತೆ ಎಲ್ಲ ಇಲ್ಲಿ ಊರಾಗೆಲ್ಲ.
ದಾಸರಹಳ್ಳಿ ಎಂಬುದು ಗೊತ್ತಿರಲಿ ಎಲ್ಲಿನೋ, ಯಾವ ದಾಸರಹಳ್ಳಿ ಅಂದ್ರೆ ಎಲ್ಲಿ ಐತೆ ಎಲ್ಲಿ ಐತೆ ಅಂಬರು. ಅದು ಈ ಮೇಡಮ್ಮಲ್ಲಿಂದ ದಾಸರಹಳ್ಳಿ ನಕ್ಷೆ ರೂಪಿಸಿ ಹೆಸರ ಮಾಡಿದರೆ.
ಮಾಡಿದಾರೆ.
ಧನ್ಯವಾದಗಳು ಊರಿನ ಜನತೆ.
ಒಟ್ಟಿನಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡುತ್ತಿರುವ ಶಿಕ್ಷಕರು ಸಾಕಷ್ಟು ಸಮಸ್ಯೆ ಎದುರಿಸುತ್ತಿದ್ದು, ರಾಧಾ ಅವರು ಸಮಸ್ಯೆಗಳ ನಡುವೆಯೇ ಕೇವಲ 5 ದಿನಗಳಲ್ಲಿ ಸಮೀಕ್ಷೆ ಪೂರ್ಣಗೊಳಿಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರೋದಂತೂ ಸತ್ಯ.